ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು TEJASWINI SHRIHARI ಅಂತ, ಹಿಂದೂಸ್ತಾನಿ ಕ್ಲಾಸಿಕಲ್ ವೋಕಲಿಸ್ಟ್ ನಾನು. ಇವತ್ತು RANIBENNURA ಲ್ಲಿ ನನ್ನೊಂದು ಕಾರ್ಯಕ್ರಮ ಇತ್ತು. ಅದನ್ನು ನಿಮ್ಗೆ ಕೇಳಲಿಕ್ಕೆ ಆಸೆ ಇದ್ದರೆ J.M. RAJASHEKHAR ಇವ್ರ ಯೂಟ್ಯೂಬ್ ಚಾನಲ್ಗೆ ಹೋಗಿ ಎಲ್ಲರೂ ನನ್ನ ಹಾಡನ್ನು ಕೇಳಿ ಆನಂದಿಸಿ. TEJASWINI SHRIHARI ಆರ್ ತೇಜಸ್ವಿನಿ ಮಳಗಿ ಅನ್ನೋ ಟೈಟಲಲ್ಲಿ ಕೇಳಿ.
J M spelling ನೋಡ್ರಿ ಮೇಲಿಂದ.
J A A.
J.
ಬರ್ರಿ ಸರ್, ಒಂದು second.
Hello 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 one hello one two three hello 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 mic check hello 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 hello.
ನೀವೀಗ ನೋಡುತ್ತಿರುವ ಈ ಕಾರ್ಯಕ್ರಮ ಯೂಟ್ಯೂಬ್ನಲ್ಲಿ ನೇರವಾಗಿ ಪ್ರಸಾರವಾಗ್ತಾ ಇದೆ. ಶ್ರೀಮತಿ TEJASWINI SHRIHARI ಅವರು ಇವತ್ತಿನ ದಿವಸ RANIBENNURA ನ KARNATAKA ಸಂಘದ ರಂಗಮಂದಿರದಲ್ಲಿ ಹಿಂದೂಸ್ತಾನಿ ಸಂಗೀತವನ್ನು ಪ್ರಸ್ತುತಪಡಿಸಲಿದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ನೀವು ಅವರ ಗಾಯನವನ್ನು ಆಲಿಸಬಹುದು, ನೋಡಬಹುದು, ಎಂಜಾಯ್ ಮಾಡಬಹುದು ಅಂತ ಹೇಳ್ತಾ ಈಗ ನೀವು ನೋಡ್ತಾ ಇರುವಂತಹ ಕಾರ್ಯಕ್ರಮ ಶ್ರೀಮತಿ TEJASWINI SHRIHARI ಅವರ ಹಿಂದೂಸ್ತಾನಿ ಸಂಗೀತ.
ತಾಯಿ ಭುವನೇಶ್ವರಿಗೆ ನಮಸ್ಕಾರ ಮಾಡುತ್ತಾ ನಿಮ್ಮೆಲ್ಲರೂ.